Tumakuru Lok Sabha ಕ್ಷೇತ್ರದಲ್ಲಿ ligayath vs okkaliga ಪೈಪೋಟಿ, ಹೊರಗಡೆಯಿಂದ ಬಂದ ವಿ ಸೋಮಣ್ಣನ ಕೈ ಹಿಡಿತಾರ ತುಮಕೂರು ಜನತೆ? ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಕ್ಷೇತ್ರದ ಚುನಾವಣೆ ರಂಗೇರಿದೆ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಎರಡೂ ಪಕ್ಷದಿಂದಲೂ ಒಂದು ಮೈತ್ರಿಕೂಟದ ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಅವರು ಅಖಾಡಕ್ಕೆ ಇಳಿದಿದ್ದಾರೆ, ಪ್ರಚಾರ ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ sp ಮುದ್ದಹನುಮೇಗೌಡರು ಕೂಡ ಅಖಾಡಕ್ಕೆ ಇಳಿದಿದ್ದಾರೆ. ಇಬ್ಬರೂ ಕೂಡ ಹಿರಿಯ ರಾಜಕಾರಣಿಗಳಿಗೂ ಇಬ್ಬರಿಗೂ ಕೂಡ ಇದು ಅಳಿವು ಉಳಿವಿನ ಪ್ರಶ್ನೆಯೇ ಆಗಿದೆ. ಯಾಕಂದರೆ ಈ ಹಿಂದೆ ಕಾಂಗ್ರೆಸ್ನಿಂದ ಬಂದಿರತಕ್ಕಂಥ ಮುದ್ದಹನುಮೇಗೌಡರು ಕಾಂಗ್ರೆಸ್ ಮೈತ್ರಿಯನ್ನು ತಿರಸ್ಕರಿಸಿ ಕಾಂಗ್ರೆಸ್ ಬಿಟ್ಟು BJPಯನ್ನು ಸೇರ್ಪಡೆಯಾದರು. ಎರಡು ಬಾರಿ ಕುಣಿಗಲ್ ಶಾಸಕರಾಗಿರ್ತಕ್ಕಂಥ sp ಮುದ್ದಹನುಮೇಗೌಡರು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ BJPಯಿಂದ ಕುಣಿಗಲ್ ಟಿಕೆಟ್ ಆಕಾಂಕ್ಷೆ ಆಗಿದ್ರು. BJPಯಿಂದ ಟಿಕೆಟ್ ಸಿಗಲಿಲ್ಲ, ಬಹುತೇಕ MPಗೆ ಕೊಡ್ತಾರೆ ಅನ್ನೋ ಭರವಸೆಯನ್ನು ಕೂಡ ನೀಡಲಾಯಿತು. MPಯಲ್ಲೂ ಕೂಡ ಎಲ್ಲೋ ಒಂದು ಕಡೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಒಂದು ವಿಷಯವನ್ನು ತಿಳ್ಕೊಂಡಂಥ ಮುದ್ದಹನುಮೇಗೌಡರು ಕಾಂಗ್ರೆಸ್ನಿಂದ ಟಿಕೆಟ್ ಖಚಿತಪಡಿಸ್ಕೊಂಡು ಕಾಂಗ್ರೆಸ್ ಸೇರ್ಪಡೆ ಕೂಡ ಆದರೂ. ಈಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಬಹುಶಃ ಅವರು ಕೊನೆಯ ಚುನಾವಣೆ ಅಂತ ಹೇಳ್ಕೊಂಡು ಪ್ರಚಾರವನ್ನು ಮಾಡ್ತಿದ್ದಾರೆ. ಆ ಪ್ರಕಾರವಾಗಿ ಎಲ್ಲ ಜನರನ್ನ ಸೆಳೆಯುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅನುಕಂಪದ ಅಲೆಯೂ ಕೂಡ ವರ್ಕೌಟ್ ಮಾಡ್ತಿದ್ದಾರೆ. ನನಗೆಲ್ಲೋ ಅವಕಾಶ ಸಿಕ್ಕಿಲ್ಲ, ಇದು ನನ್ನ ಕೊನೆಯ ಚುನಾವಣೆ ಅಂಥೇಳಿ ಅನುಕಂಪದ ಗಾಳವನ್ನು ಹಾಕ್ತಿದ್ದಾರೆ. ಅದೇ ರೀತಿ ವಿ ಸೋಮಣ್ಣ ಅವರು ಕೂಡ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಸೋಲನ್ನು ಕಂಡು, ಎಲ್ಲ ಒಂದು ಕಡೆ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಸೋಲನ್ನು ಕಂಡಿದ್ದೀನಿ. ಈ ಬಾರಿ ನನ್ನ ಕೈ ಹಿಡೀರಿ, ಜೊತೆಗೆ ಮೋದಿಯ ಮುಖ ಒಂದಿದೆ, ಮೋದಿ ಮುಖ ನೋಡಿ ಓಟ್ ಹಾಕು ಅಂತ ಹೇಳಬಹುದು. ಜೊತೆಗೆ BJPಯ ಒಂದು ಬಲ ಚೆನ್ನಾಗಿರೋದ್ರಿಂದ, ಯಾಕೆಂದರೆ ಈ ಹಿಂದೆಯೂ ಕೂಡ BJPಗೆ ಹೆಚ್ಚಿನ ಮತಗಳು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿದ್ದಿರೋದ್ರಿಂದ ಈ ಬಾರಿಯೂ ಕೂಡ ವಿ ಸೋಮಣ್ಣ ಅವರ ಕೈ ಹಿಡಿತಾರೆ. ಈ ಹಿಂದೆ ಇರ್ತಕ್ಕಂಥ ಸಂಸದರು ಕೂಡ ಲಿಂಗಾಯತ ಸಮುದಾಯದವರೇ, ಒಂದಷ್ಟು ಲಿಂಗಾಯತ ಸಮುದಾಯದವರು ವಿ ಸೋಮಣ್ಣ ಅವರ ಕೈ ಹಿಡಿತಾರೆ ಅಂತ ಹೇಳಲಾಗ್ತಿದೆ. ಆದರೆ ವಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ಟಿರೋದು ಕೆಲವೊಂದು BJPಗರಿಗೆ ಇಷ್ಟ ಇಲ್ಲದೆ ಇರೋದ್ರಿಂದ BJPಯಲ್ಲಿ ಇದ್ದುಕೊಂಡು ಒಳ ಏಟು ಕೊಡುವಂತಹ ಲಕ್ಷಣಗಳು ಕೂಡ ವಿ ಸೋಮಣ್ಣ ಅವರಿಗೆ ಇದೆ. ಏಕೆಂದರೆ ಈಗಾಗಲೇ ಮಾಧುಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾವು ಸುತಾರಾಮ್ ವಿ ಸೋಮಣ್ಣ ಅವರಿಗೆ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ. ಹಾಗಾಗಿ ಎಲ್ಲ ಒಂದು ಕಡೆ ಕೆಲವು ಲಿಂಗಾಯತ ನಾಯಕರುಗಳು ಕೂಡ ಒಳೊಳಗೆ ಕೆಲಸವನ್ನ ಮಾಡಬಹುದು. ಇದು ಮುದ್ದಹನುಮೇಗೌಡರಿಗೆ ಬಹಳಷ್ಟು ಪ್ಲಸ್ ಪಾಯಿಂಟ್ ಆಗುವಂಥ ಚಾನ್ಸಸ್ ಇದೆ. ವಿ ಸೋಮಣ್ಣ ಅವರಿಗೆ ಇದು ಕೊನೆಯ ಚುನಾವಣೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಈಗ 74 ವರ್ಷ ವಯಸ್ಸಾಗಿರೋದ್ರಿಂದ ಇದು ಅಳಿವು ಉಳಿವಿನ ಪ್ರಶ್ನೆ, ಇಬ್ಬರೂ ನಾಯಕರುಗಳಿಗೂ ಕೂಡ ಅಳಿವು ಉಳಿವಿನ ಪ್ರಶ್ನೆ. ಇನ್ನು ತುಮಕೂರಿನ ಜನತೆ ಬಗ್ಗೆ ಹೇಳಬೇಕು ಅಂದರೆ, ತುಮಕೂರಿನ ಜನತೆ ಇದುವರೆಗೂ ಕೂಡ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮುದ್ದಹನುಮೇಗೌಡರು ಸ್ಥಳೀಯ ನಾಯಕರಾಗಿರ್ತಾರೆ, ಜೊತೆಗೆ ವಿ ಸೋಮಣ್ಣ ಅವರು ಹೊರಗಡೆ ವ್ಯಕ್ತಿ ಆಗಿರೋದು ಹೊರನೋಟಕ್ಕೆ ಕಂಡು ಬರ್ತದೆ. ಹಾಗಾಗಿ ಎಲ್ಲ ಒಂದು ಕಡೆ ತುಮಕೂರಿನ ಜನತೆ ಈ ಬಾರಿ ಸ್ಥಳೀಯರಾಗಿರ್ತಕ್ಕಂಥ ಮುದ್ದಹನುಮೇಗೌಡರ ಕೈ ಹಿಡಿತಾರ ಅಥವಾ ಹೊರಗಡೆಯಿಂದ ಬಂದಿರತಕ್ಕಂಥ ವಿ ಸೋಮಣ್ಣ ಅವರ ಕೈ ಹಿಡಿತಾರ ಅನ್ನೋದನ್ನು ಒಂದು ಯಕ್ಷ ಪ್ರಶ್ನೆ. ಇದಕ್ಕೆ ಜನರೇ ಕೂಡ ಕೆಲವೇ ದಿನಗಳಲ್ಲಿ ಉತ್ತರವನ್ನ ಕೊಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ಬಿಡ್ತೀನಿ ಅಂದ್ರೆ, ಈ ಹಿಂದೆ ದೇವೇಗೌಡರಿಗೂ ಕೂಡ ಸೋಲನ್ನ ಕೊಟ್ಟಿರ್ತಕ್ಕಂಥ ತುಮಕೂರಿನ ಜನತೆ ಸ್ಥಳೀಯರಾಗಿರ್ತಕ್ಕಂಥ ಬಸವರಾಜು ಅವರಿಗೆ ಗೆಲುವನ್ನ ತಂದು ಕೊಟ್ಟಿದ್ರು. ಹಾಗಾಗಿ ಇದು ಕೂಡ ಎಲ್ಲ ಒಂದು ಕಡೆ ಚುನಾವಣೆಯಲ್ಲಿ ಹೆಚ್ಚಿನ ಪ್ರಭಾವ ಬೀರ್ತಕ್ಕಂಥ ಲಕ್ಷಣಗಳಿವೆ. ಒಟ್ಟಿನಲ್ಲಿ ಒಕ್ಕಲಿಗ ವರ್ಸಸ್ ಲಿಂಗಾಯತ ಪೈಪೋಟಿ ನಡೆಯಲಿದ್ದು, ಒಂದಷ್ಟು ಲಿಂಗಾಯತರ ಮತಗಳು ಕಾಂಗ್ರೆಸ್ ಕಡೆ ಹೋಗುವಂಥ ಚಾನ್ಸಸ್ ಇದೆ. ಮತ್ತೆ ಇದು ಇಬ್ಬರು ಮಂತ್ರಿಗಳಾಗಿರ್ತಕ್ಕಂಥ KN Rajanna ಮತ್ತೆ ಪರಮೇಶ್ವರ್ ಅವರಿಗೆ ಒಂದು ಪ್ರತಿಷ್ಠೆಯ ಕಣ. ಯಾಕೆಂದ್ರೆ ಇಬ್ಬರು ಮಂತ್ರಿಗಳಿರ್ತಕ್ಕಂಥದ್ದು ಕ್ಷೇತ್ರವನ್ನ ಗೆಲ್ಲಿಸಿಕೊಳ್ಳಲೇಬೇಕು. ಹೆಚ್ಚಿನ ಜವಾಬ್ದಾರಿ ರಾಜಣ್ಣ ಅವರಿಗೆ ಮತ್ತೆ ಪರಮೇಶ್ವರ್ ಅವರವರಿಗೆ ಇದೆ. ಇದು ಅವರಿಗೆ ಪ್ರತಿಷ್ಠೆಯ ಕಣ ಆಗಿರೋದ್ರಿಂದ ಹೆಚ್ಚಿನ ಜವಾಬ್ದಾರಿ ಇರ್ತಕ್ಕಂಥದ್ದು ರಾಜಣ್ಣ ಅವರಿಗೆ ಮತ್ತೆ ಪರಮೇಶ್ವರ್ ಅವರಿಗೆ. ಎಲ್ಲ ಒಂದು ಕಡೆ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡ್ತದೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ, ಕಾಂಗ್ರೆಸ್ನ ನಾಯಕರುಗಳು ಯಾವ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ SP ಮುದ್ದಹನುಮೇಗೌಡರ ಭವಿಷ್ಯ ನಿಂತಿದೆ. ಜೊತೆಗೆ ವಿ ಸೋಮಣ್ಣ ಅವರಿಗೆ BJPಯ ನಾಯಕರುಗಳು ಒಳ ಏಟು ಕೊಡದೆ ಕೆಲಸ ಮಾಡಿದ್ರೆ ಒಂದಷ್ಟು ಪೈಪೋಟಿ ಕೊಡಬಹುದು. ಒಂದು ವೇಳೆ BJP ನಾಯಕರು ವಿ ಸೋಮಣ್ಣ ಅವರಿಗೆ ಒಳ ಏಟು ಕೊಟ್ಟಿದ್ದೇ ಆದಲ್ಲಿ ಪೈಪೋಟಿ ಬಹುಶಃ ಏರ್ಪಾಡಾಗುವಂತಹ ಚಾನ್ಸಸ್ ಬಹಳ ಇದೆ. ನೋಡಬೇಕು ತುಮಕೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ ಗೆಲುವಿನ ಹಾರವನ್ನು ತುಮಕೂರು ಜನತೆ ಹಾಕ್ತಾರೆ. ಸ್ನೇಹಿತರೆ, ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದರು ಯಾರಾಗಬೇಕು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ.